ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ನಿನ್ನ ಹೆಂಡತಿ, ಅವಳನ್ನು ಖುಷಿಯಾಗಿ ನೋಡ್ಕೊ ಪೃಥ್ವಿಯನ್ನು ನೋಡಿ ಎಂದಿತು ಅಜ್ಜಿ ಊಟ ಮುಗಿಸಿ ಎಲ್ಲರ ಜೊತೆ ಹಾಲ್ನಲ್ಲಿ ಕುಳಿತಾಗ. ಸರಿಯಾಗಿ ಹೇಳಿದ್ರಿ ತಾಯಿ ನೀವು ಎಂದರು ಗೌಡರು. ಪೃಥ್ವಿ ಅಜ್ಜಿಯ ಬಳಿಯೇ ಕುಳಿತಿದ್ದ. ಧಾರಿಣಿ ಉಡಿ ತುಂಬುವ ಎಲ್ಲ ತಯಾರಿ ಮಾಡಿ ತಟ್ಟೆ ಹಿಡಿದು ಬಂದಳು ಅಲ್ಲಿಗೆ. ಅವಳಿಗೆ ತಾಯಿ ಜಗನ್ಮಾತೆಯೇ ಅಜ್ಜಿಯ ರೂಪದಲ್ಲಿರುವುದು ಎಲ್ಲಿಲ್ಲದ ಸಂತಸ. ದೇವಿ ಜಗನ್ಮಾತೆಯ ಸೇವೆ ಅವಳ ಭಾಗ್ಯವಾಗಿತ್ತು ಅಂದು. ಅಜ್ಜಿಯ ಮುಂದೆ ಬಂದು ನಿಂತು ಅವಳಿಗೆ ಕುಂಕುಮ ಅರಿಶಿಣ ಹಚ್ಚಿ ಮುಡಿಗೆ ಹೂವು ಕೊಟ್ಟು ಸೀರೆಯ ಜೊತೆ ಉಡಿ ತುಂಬಿದವಳು ಆಶೀರ್ವಾದ ಪಡೆಯಲು ಪೃಥ್ವಿಯನ್ನು ನೋಡಿದಳು. ಅವ ಅರ್ಥವಾಗದೆ ಸುಮ್ಮನೆ ಕುಳಿತಿದ್ದ ಅವಳನ್ನೇ ನೋಡುತ್ತ. ಆಶೀರ್ವಾದ ತಗೊಳ್ಳೋದಕ್ಕೆ ಕರೀತಿದ್ದಾಳೆ ಪೃಥ್ವಿ ಅವಳು ನಿನ್ನನ್ನು ಎಂದರು ಗೌಡರು ಅವನನ್ನೇ ನೋಡಿ. ಆಗ ಮೇಲೆದ್ದವ ಅವಳ ಪಕ್ಕ ಬಂದು ನಿಂತ. ಅಮ್ಮ ಆಶೀರ್ವಾದ ಮಾಡು ಎಂದ ಧಾರಿಣಿ ಪೃಥ್ವಿಯ ಜೊತೆ ಅಜ್ಜಿಯ ಕಾಲಿಗೆ ನಮಸ್ಕರಿಸಿದಳು. ನನ್ನಂತಹ ಹೆಣ್ಮಗು ಆಗಲಿ ನಿಮಗೆ ವರ್ಷದೊಳಗೆ ಆಶೀರ್ವದಿಸಿದಳು ತಾಯಿ ಅವರಿಬ್ಬರ ತಲೆ ಮುಟ್ಟಿ. ಹಾಗೆಲ್ಲ ಆಶೀರ್ವಾದ ಮಾಡಬೇಡ ತಾಯಿ, ಗಂಡು ಮಗು ಆಗಲಿ ಅಂತ ಆಶೀರ್ವಾದ ಮಾಡು ಎಂದರು ಗೌಡರು ತಕ್ಷಣ. ಅವರ ಮುಖ ನೋಡಿದರು ಎಲ್ಲರೂ. ಯಾಕೆ ಹೆಣ್ಮಗು ಆದರೆ ಏನಾಗುತ್ತೆ ಕೇಳಿದಳು ಅಜ್ಜಿ ಗೌಡರನ್ನೇ ನೋಡುತ್ತಾ. ನಮ್ಮ ವಂಶದಲ್ಲಿ ಹೆಣ್ಮಗು ಹುಟ್ಟಿಲ್ಲ ತಾಯಿ, ನಮಗೆ ಹೆಣ್ಣು ಬೇಡ ನೇರವಾಗಿ ಎಂದರು. ಮಾಡಿದ ಆಶೀರ್ವಾದ ಹಿಂದೆ ಪಡೆಯೋದಕ್ಕೆ ಆಗೋದಿಲ್ಲ ಗೌಡ್ರೆ ಎಂದ ಅಜ್ಜಿ ಮೇಲೆದ್ದು ನಿಂತಿತು. ಪೃಥ್ವಿ ಧಾರಿಣಿ ಕೂಡ ಮೇಲೆದ್ದು ನಿಂತರು. ನಮಗೆ ಹೆಣ್ಣು ಸಂತಾನ ಬೇಡ ತಾಯಿ ಮತ್ತೆ ನುಡಿದರು ಗೌಡರು. ಅಜ್ಜಿ ಧಾರಿಣಿಯ ಮುಖ ನೋಡಿದಳು. ನಾನಿನ್ನು ಬರ್ತೀನಿ ಮೊಮ್ಮಗನೇ ಪೃಥ್ವಿಗೆ ಎಂದ ಅಜ್ಜಿ ಗೌಡರ ಮಾತಿಗೆ ಏನೊಂದೂ ಪ್ರತಿಕ್ರಿಯೆ ನೀಡದೆ ಬಾಗಿಲತ್ತ ಹೆಜ್ಜೆ ಇಟ್ಟಿತು. ಧಾರಿಣಿಯ ಮೊಗವೇಕೋ ಸಪ್ಪಗಾಯಿತು. ಇನ್ನೇನು ಬಾಗಿಲು ದಾಟಬೇಕೆನ್ನುವಾಗ ಹಿಂದೆ ತಿರುಗಿ ನೋಡಿದ ಅಜ್ಜಿ, ಗೌಡ್ರೆ, ಜಗತ್ತನ್ನೇ ಆಳೋ ಹೆಣ್ಣಿನ ಪೂಜೆ ನಿಮ್ಮ ಮನೆಯಲ್ಲಿ ನಡೆಯುತ್ತೆ ಅಂದಮೇಲೆ ಹೆಣ್ಣು ಬೇಡ ಅನ್ನೋದು ನನಗ್ಯಾಕೋ ಸರಿ ಕಾಣಲಿಲ್ಲ ಸಾಧಾರಣ ಮನುಷ್ಯಳಂತೆ ಎಂದ ಅಜ್ಜಿ ಹೊರನಡೆಯಿತು. ಅಜ್ಜಿಯ ಮಾತಿಗೆ ಯಾರೂ ಏನೂ ಮಾತನಾಡಲಿಲ್ಲ. ಪೃಥ್ವಿ ಧಾರಿಣಿ ಅಜ್ಜಿಯನ್ನು ಗೇಟಿನವರೆಗೂ ಬಿಟ್ಟು ಬಂದರು. ಧಾರಿಣಿಗೇಕೋ ತಳಮಳ. ತಾಯಿಯ ಉದ್ದೇಶ ಅವಳಿಗೆ ಅರ್ಥವಾಗಿತ್ತು. ಮೊದಲೊಮ್ಮೆ ಹೇಳಿದ್ದಳಲ್ಲ ಗೌಡರು ಹೆಣ್ಣಿನ ಬಗ್ಗೆ ಇಟ್ಟುಕೊಂಡಿರುವ ಭಾವನೆಯನ್ನು. ಅದೇ ನೆನಪಾಗಿ ಯಾಕೋ ಗೌಡರನ್ನು ಪ್ರಶ್ನೆ ಮಾಡಬೇಕೆನ್ನಿಸಿತವಳಿಗೆ. ಮಾವ, ಹೆಣ್ಣು ಯಾಕೆ ಹುಟ್ಟಬಾರದು? ಮನಸ್ಸು ತಡೆಯದೆ ಕೇಳಿಯೇ ಬಿಟ್ಟಳು. ಅವಳ ಪ್ರಶ್ನೆಗೆ ಗೌಡರ ಮುಖಭಾವವೇ ಬದಲಾಯಿತು. ಬೇಡ ಅಂದರೆ ಬೇಡ ಧಾರಿಣಿ, ಮುಂದೆ ನಿನಗಾಗಲಿ ಸುಗುಣಗಾಗಲಿ ಗಂಡು ಮಗುನೇ ಆಗಬೇಕು ಬಾಲಿಶ ಎನಿಸಿತವಳಿಗೆ ಅವರ ಮಾತು. ಮಾವ, ಹುಟ್ಟೋದು ಗಂಡೋ ಹೆಣ್ಣೋ ಅನ್ನೋದು ನಮ್ಮ ಕೈಯಲ್ಲಿ ಇರೋದಿಲ್ವಲ್ಲ, ಹೊಟ್ಟೆಯಲ್ಲಿ ಬೆಳೀತಿರೋದು ಗಂಡಾಗಲಿ ಹೆಣ್ಣಾಗಲಿ ನಮ್ಮ ಮಗುನೇ ತಾನೆ, ಈ ವಂಶದ ಕುಡಿ ತಾನೆ.
ಮೊದಲಿನ ಕಾಲದಲ್ಲಿ ಹೆಚ್ಚೇನೂ ಸೌಕರ್ಯ ಇರಲಿಲ್ಲ ಧಾರಿಣಿ. ಮಗು ಗಂಡೋ ಹೆಣ್ಣೋ ಅನ್ನೋದು ನಮಗೆ ಗೊತ್ತಾಗ್ತಿರಲಿಲ್ಲ. ಅದಕ್ಕೆ ನಮ್ಮ ಅಜ್ಜನ ಕಾಲದಿಂದಾನೂ ಮೊದಲನೇ ಮಗು ಗಂಡಾಗ್ತಿದ್ದ ಹಾಗೆ ಮತ್ತೊಂದು ಮಗುನ ಆಗೋದಕ್ಕೆ ಬಿಡ್ತಿರಲಿಲ್ಲ. ಎರಡನೇ ಮಗು ಹೆಣ್ಣಾಗಬಾರ್ದು ಅಂತ ಅವ್ರ ಯೋಚನೆ. ಅದೇನೋ ನಮ್ಮ ಪುಣ್ಯ, ನನಗೆ ಎರಡು ಗಂಡು ಮಕ್ಕಳಾಗಿವೆ. ಇನ್ನು ಈಗಿನ ಕಾಲದಲ್ಲಿ ಡಾಕ್ಟರ್, ಔಷಧಿ ಅಂತ ನೂರಾರಿವೆ. ಅಲ್ಲದೆ ನಮ್ಮ ಮನೆಯಲ್ಲೇ ಡಾಕ್ಟರ್ ಇದ್ದಾನೆ ಅಂದಮೇಲೆ ನಿಮಗೆ ಗಂಡು ಮಗು ಆಗೋದಕ್ಕೆ ತೊಂದರೆ ಏನಿಲ್ಲ ಎಂದವರ ಮಾತು ಅದೇಕೋ ಅವಳನ್ನು ಚುಚ್ಚಿದಂತಾಯಿತು. ಅಂದರೆ ನಿಮ್ಮ ಮಾತು ನನಗೆ ಅರ್ಥ ಆಗಲಿಲ್ಲ ಮಾವ ಎಂದಳು ಬಿಡಿಸಿ ಹೇಳುವಂತೆ. ಏಯ್ ಏನೇ ನಿಮ್ಮ ಮಾವನ ಜೊತೆನೇ ವಾದ ಮಾಡ್ತಿದ್ದೀಯಾ? ಜೋರು ಮಾಡಿ ಕೇಳಿದರು ಕಾತ್ಯಾಯಿನಿ. ಅವಳು ಗೌಡರ ಜೊತೆ ಪ್ರಶ್ನೆ ಮಾಡುತ್ತಾ ನಿಂತಿರುವುದು ಅವರಿಗೆ ಹಿಡಿಸಲಿಲ್ಲ. ಧಾರಿಣಿ ಮುಂದೆ ಮಾತನಾಡುವ ಮೊದಲೇ ಗೌಡರು ಮೇಲೆದ್ದರು. ಪೃಥ್ವಿ ಎಲ್ಲವನ್ನೂ ಕೇಳುತ್ತಾ ಸುಮ್ಮನೆ ನಿಂತಿದ್ದ. ಒಂದು ವೇಳೆ ನಿನಗಾಗಲಿ ಸುಗುಣಗಾಗಲಿ ಹುಟ್ಟೋ ಮಗು ಗಂಡೋ ಹೆಣ್ಣೋ ಅಂತ ಮೊದಲೇ ಪರೀಕ್ಷೆ ಮಾಡಿಸ್ತೀನಿ. ಅದು ಹೆಣ್ಣು ಅಂತ ಗೊತ್ತಾದರೆ ಗರ್ಭಪಾತ ಮಾಡಿಸ್ತೀನಿ. ಅದೆಷ್ಟು ಸುಲಭವಾಗಿ ಹೇಳಿಬಿಟ್ಟರು. ಅವರ ಮಾತು ಧಾರಿಣಿಗೆ ಆಘಾತವೇ. ಅದು ತಪ್ಪಲ್ವಾ ಮಾವ ಎಂದಳು ಅವರನ್ನೇ ನೋಡುತ್ತಾ. ಇಲ್ಲ ಎಂದ ಗೌಡರು ಎದ್ದು ಕೋಣೆಗೆ ಹೋಗಲು ಹೆಜ್ಜೆ ಇಟ್ಟರು. ಧಾರಿಣಿಯ ಪ್ರಶ್ನೆಗಳು ನ್ಯಾಯವಾಗಿದ್ದುದರಿಂದ ಉತ್ತರಿಸಲು ಅವರ ಮನಸ್ಸು ಹಿಂದೇಟು ಹಾಕುತ್ತಿತ್ತು. ಮಾವ ತಡೆದಳು ಧಾರಿಣಿ ಹೊರಟವರನ್ನು ಮತ್ತೆ ಕರೆದು. ಗೌಡರು ಅವಳತ್ತ ತಿರುಗದೇ ನಿಂತರು. ನೀವು ಪೂಜೆ ಮಾಡೋ ದೇವಿನೂ ಹೆಣ್ಣು, ನಿಮ್ಮನ್ನ ಹೆತ್ತ ತಾಯಿನೂ ಹೆಣ್ಣು, ನಿಮ್ಮ ಧರ್ಮಪತ್ನಿ ಹೆಣ್ಣು, ನಿಮ್ಮ ವಂಶ ಬೆಳಗೋ ಸೊಸೆನೂ ಹೆಣ್ಣು ಅಂದಮೇಲೆ ಹೆಣ್ಣು ಮಗಳಾಗಿ ಯಾಕೆ ಬೇಡ ಮಾವ? ಬೇರೆಯವ್ರ ಮನೆತನದ ಹೆಣ್ಣು ನಿಮ್ಮ ವಂಶ ಮುಂದುವರಿಸುವಾಗ ನಿಮ್ಮ ಮನೆತನದಲ್ಲಿ ಹೆಣ್ಣು ಯಾಕೆ ಬೇಡ? ನೇರ ಅವಳ ಪ್ರಶ್ನೆ. ಗೌಡರು ಗಂಭೀರವಾಗಿ ನಿಂತರು. ಧಾರಿಣಿ ಕರೆದ ಪೃಥ್ವಿ ಅವಳಿಗೆ ಸುಮ್ಮನಿರುವಂತೆ ಸನ್ನೆ ಮಾಡಿದ. ನೋಡು ಪೃಥ್ವಿ, ನಿಮ್ಮಪ್ಪನ್ನೇ ನಿಲ್ಲಿಸಿ ಪ್ರಶ್ನೆ ಮಾಡೋ ಹಾಗಾಗಿದ್ದಾಳೆ ಇವಳು ಸಿಡುಕಿದರು ಕಾತ್ಯಾಯಿನಿ. ಹೆಣ್ಣು ಹುಣ್ಣಿದ್ದ ಹಾಗೆ ಅಂತಾರೆ. ಈ ಮನೆಯಲ್ಲಿ ಗಂಡು ಸಂತಾನನೇ ಆಗಬೇಕು ಅಷ್ಟೇ ಎಂದ ಗೌಡರು ಕೋಣೆಗೆ ನಡೆದು ಬಿಟ್ಟರು. ಅವರ ಮಾತು ಕಹಿ ಎನ್ನಿಸಿತು ಧಾರಿಣಿಗೆ. ಸೊಸೆಯಾಗಿ ಹುಣ್ಣಾಗದ ಹೆಣ್ಣು ಮಗಳಾದರೆ ಹುಣ್ಣಾಗುವಳೇ? ಪೃಥ್ವಿ, ಇದೆಲ್ಲ ನೀನು ನಿಮ್ಮಪ್ಪ ಕೊಟ್ಟಿರೋ ಸಲಿಗೆ ಇವಳಿಗೆ. ಹೇಳ್ಬಿಡು ನಿನ್ನ ಹೆಂಡತಿಗೆ ನಮ್ಮ ಮನೆಯಲ್ಲಿ ನಮ್ಮದೇ ಆದ ಪದ್ಧತಿಗಳಿವೆ ಅಂತ ಧಾರಿಣಿಯನ್ನು ಕೋಪದಿಂದ ನೋಡುತ್ತಾ ಎಂದ ಕಾತ್ಯಾಯಿನಿ ನಡೆದರು ಅಲ್ಲಿಂದ. ಅವಳ ಮುಂದೆ ಬಂದ ಪೃಥ್ವಿ, ಏನಾಗಿದೆ ಧಾರಿಣಿ ನಿನಗೆ? ಯಾಕೆ ಅಪ್ಪನ ಜೊತೆ ಅಷ್ಟೊಂದು ವಾದ ಮಾಡ್ತಿದ್ದೀಯಾ ಇವತ್ತು? ಹೆಣ್ಣು ಹುಟ್ಟಬಾರ್ದು ಅನ್ನೋದು ಯಾವ ಪದ್ಧತಿ ಇದು? ನನಗೆ ಅರ್ಥ ಆಗಲಿಲ್ಲ. ಹೆಣ್ಣು ಕೂಡ ಜೀವ ಅಲ್ವಾ? ಪೃಥ್ವಿಗೆ ಪ್ರಶ್ನಿಸಿದಳು. ಅದೆಲ್ಲ ಮಾತು ಬೇಡ ಈಗ. ಬಿಡು, ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿಲ್ವಾ ನಿನಗೆ? ನಡಿ ರೆಸ್ಟ್ ಮಾಡು ಎಂದವ ಕೋಣೆಯತ್ತ ಹೆಜ್ಜೆ ಇಟ್ಟ. ಅಲ್ಲ ರೀ ಅದು ಎಂದು ಮಾತನಾಡಲು ಬಂದವಳಿಗೆ ಶ್ಶ್ ಎಂದು ತಡೆದವ ಅವಳ ಕೈ ಹಿಡಿದು ನಡೆದ ಕೋಣೆಗೆ. ತನ್ನ ಪ್ರಶ್ನೆಗೆ ಉತ್ತರ ಸಿಗದೆ, ತನ್ನ ಮಾತುಗಳನ್ನು ಕೇಳಲು ಕಿವಿ ಸಿಗದೆ ಮೌನವಾದಳು ಧಾರಿಣಿ. ಪೃಥ್ವಿ ಕೋಣೆಗೆ ಬಂದು ಮಂಚಕ್ಕೆ ಬೆನ್ನು ಆನಿಸಿ ಕುಳಿತ. ಧಾರಿಣಿ ಸುಮ್ಮನೆ ಕಿಟಕಿ ಬಳಿ ಹೊರಗೆ ನೋಡುತ್ತಾ ನಿಂತಳು. ಮತ್ತೆ ಪ್ರಶ್ನಿಸಿದರೆ ಅವಳಿಗೆ ಉತ್ತರ ಸಿಗುವುದಿಲ್ಲ ಎಂದು ಗೊತ್ತಿತ್ತು. ಗೌಡರ ವಿರುದ್ಧ ಯಾರೂ ಹೋಗುವುದಿಲ್ಲವಲ್ಲ ಆ ಮನೆಯಲ್ಲಿ. ಹಾಗಾಗಿ ಮೌನಕ್ಕೆ ಶರಣಾದಳು.
ಫೋನನ್ನೇ ನೋಡುತ್ತ ಕುಳಿತಿದ್ದ ಪೃಥ್ವಿ ಅವಳೇ ಮಾತನಾಡುವಳೆಂದು ಕಾದರೂ ಅವಳಿಂದ ಮಾತು ಬರಲಿಲ್ಲ. ಮೌನ ಮುರಿಯಲು ತಾನೇ ಮುಂದೊರೆದ. ಧಾರಿಣಿ, ಏನು ಯೋಚನೆ ಮಾಡ್ತಿದ್ದೀಯಾ? ಕೇಳಿದ ಅವಳತ್ತ ನೋಡುತ್ತ. ಒಮ್ಮೆ ನಿಟ್ಟುಸಿರು ಬಿಟ್ಟು ಅವನತ್ತ ತಿರುಗಿದವಳು ಏನಿಲ್ಲ ಎಂದಳು. ಆದರೂ ಗೊತ್ತವನಿಗೆ ಅವಳ ಯೋಚನೆ. ಅಪ್ಪ ಯಾರ ಮಾತನ್ನೂ ಕೇಳೋದಿಲ್ಲ ಧಾರಿಣಿ. ಅವರಿಗೆ ಅವ್ರ ಪದ್ಧತಿ, ನಂಬಿಕೆಗಳೇ ಮುಖ್ಯ. ಅವ್ರ ಮನಸ್ಸಲ್ಲಿ ಒಮ್ಮೆ ಒಂದು ವಿಚಾರ ಹೀಗೆ ಅಂತ ಬೇರೂರಿಬಿಟ್ರೆ ಅವರು ಮತ್ತೆ ಅದನ್ನು ಬದಲಾಯಿಸೋದೇ ಇಲ್ಲ. ಇದಕ್ಕೆ ಉದಾಹರಣೆ ಸಾಕ್ಷಿ ವಿಚಾರ. ಅವಳು ನನ್ನನ್ನು ಮದುವೆ ಆಗೋದೇ ಬೇಡ ಅಂತ ಎಷ್ಟು ಹಠ ಇತ್ತವರಿಗೆ. ಅದು ನಿನಗೂ ಗೊತ್ತಿದೆ. ಆದರೆ ಅವ್ರ ಹಠ ಈಗ ನನಗೆ ಒಳ್ಳೇದೇ ಅನ್ನಿಸ್ತಿದೆ ಎಂದ ಸಾಕ್ಷಿಯ ಸ್ವಾರ್ಥ ನೆನೆದು. ಆದರೆ ಹೆಣ್ಣು ಹುಟ್ಟಬಾರದು ಅನ್ನೋದರಲ್ಲಿ ಯಾವುದೇ ಒಳ್ಳೆತನ ಕಾಣ್ತಿಲ್ಲ ನನಗೆ. ಮುಂದೆ ನಾನು ಪ್ರೆಗ್ನೆಂಟ್ ಆದರೆ ನನ್ನ ಹೊಟ್ಟೆಯಲ್ಲಿರೋ ಮಗು ಗಂಡೋ ಹೆಣ್ಣೋ ಅಂತ ಪರೀಕ್ಷೆ ಮಾಡಿಸ್ತಾರಂತೆ. ಅದು ಹೆಣ್ಣಾಗಿದ್ದರೆ ಗರ್ಭಪಾತ ಮಾಡಿಸ್ತೀನಿ ಅಂತ ನೇರವಾಗಿ ಹೇಳಿದ್ದು ಮಾವ. ಎಲ್ಲದರಲ್ಲೂ ನ್ಯಾಯ ಅನ್ನೋ ಮಾವನಿಗೆ ತಾವು ಮಾತಾಡಿದ್ದು ಅನ್ಯಾಯ ಅಂತ ಗೊತ್ತಾಗ್ಲಿಲ್ವಾ? ಇದರಿಂದ ನನಗಾಗಲಿ ಸುಗುಣ ಅಕ್ಕನಿಗಾಗಲಿ ನೋವಾಗುತ್ತೆ ಅಂತ ಅನ್ನಿಸ್ಲಿಲ್ವಾ ಅವರಿಗೆ? ಆ ಮಗುಗೆ ಅಪ್ಪ ಆಗೋ ನಿಮಗೆ ನೋವಾಗೋದಿಲ್ವಾ? ಕೇಳಿದಳು ಕೈಕಟ್ಟಿ ನಿಂತು. ಪೃಥ್ವಿಗೆ ಅವಳ ಮಾತಲ್ಲಿನ ಉದ್ದೇಶಕ್ಕಿಂತ ತಮಗೆ ಮಕ್ಕಳು ಎಂಬ ವಿಚಾರವೇ ನಾಚಿಕೆ ತಂದಿಟ್ಟಿತ್ತು. ಏನೋ ಮುಜುಗರ ಅವನಿಗೆ. ಅವನೆಂದೂ ಧಾರಿಣಿಯನ್ನು ಹೆಂಡತಿ ಎಂಬ ಪ್ರೀತಿಯ ಭಾವದಲ್ಲಿ ಕಂಡವನಲ್ಲ. ಇನ್ನು ಅವಳಿಗೆ ತನಗೆ ಆಗುವ ಮಗು! ಆ ಮಾತು ಅವನನ್ನು ಮಾತನಾಡಲು ಬಾಯಿಯೇ ಇಲ್ಲದಂತೆ ಮಾಡಿತ್ತು. ಆ ವಿಷಯಾನ ಅಲ್ಲಿಗೆ ಬಿಡು ಅಂತ ಹೇಳಿದ್ನಲ್ಲ ಧಾರಿಣಿ ಎಂದ ಅವಳತ್ತ ನೋಡದೆ ನೋಟ ಬದಲಿಸಿ. ಅವನ ಆ ನೋಟದಲ್ಲಿನ ಮುಜುಗರ ಧಾರಿಣಿಗೆ ಅರ್ಥವಾಯಿತು. ಆಗಲೇ ಅವಳಿಗೂ ತಾನಾಡಿದ ಮಾತಿನತ್ತ ಲಕ್ಷ್ಯ ಹೋಗಿದ್ದು. ಕಿಟಕಿಯತ್ತ ಮುಖ ಮಾಡಿ ನಿಂತಳು ಮತ್ತೆ. ತಾಯಿಯ ಮುಖ ಕಣ್ಮುಂದೆ ಬಂದಿತು. ಅಜ್ಜಿಯ ರೂಪದಲ್ಲಿ ಅವಳು ಹೀಗೆ ಬರುವಳೆಂದು ಅಂದುಕೊಂಡಿರಲಿಲ್ಲವಲ್ಲ ಧಾರಿಣಿ. ಅಲ್ಲದೆ ಅಜ್ಜಿಯ ರೂಪದಲ್ಲಿ ಜಗನ್ಮಾತೆ ಪೃಥ್ವಿಯ ಜೊತೆ ಅವಳು ಊಹಿಸಿಯೂ ಇರಲಿಲ್ಲ. ತನಗೆ ಅಂದು ದೇವಸ್ಥಾನದಲ್ಲಿ ಪರಿಚಯ ಮಾಡಿಸಬೇಕೆಂದಿದ್ದ ಅಜ್ಜಿ ಜಗನ್ಮಾತೆಯೇ ಎಂಬ ಪ್ರಶ್ನೆ ಅವಳಲ್ಲಿ. ನಿಮಗೆ ಆ ಅಜ್ಜಿ ಹೇಗೆ ಪರಿಚಯ ಆಗಿದ್ರು? ಕೇಳಿದಳು ಉತ್ಸಾಹದಿಂದ ಅವನ ಮುಂದೆ ಬಂದು. ನಾನು ಆಗಾಗ ಮನಸ್ಸು ಕೆಡಿಸ್ಕೊಂಡು ಕಟ್ಟೆ ಹತ್ರ ಹೋಗಿ ಕುತ್ಕೋತಿದ್ದೆ. ಆಗ ಅಜ್ಜಿನೇ ಬಂದು ನನ್ನನ್ನು ಕೆಣಕಿ ಮಾತಾಡಿಸ್ತಿದ್ರು. ಮೊದಮೊದಲು ನನಗೆ ಕೋಪ ಬರೋದು ಅವ್ರ ಮಾತು. ಆದರೆ ಆ ಅಜ್ಜಿ ನನ್ನ ಮನಸ್ಸಿನ ಗೊಂದಲಗಳಿಗೆ ಪರಿಹಾರ ಹೇಳ್ತಾ ಬಂದರು. ಹಾಗೆ ಅವ್ರ ಜೊತೆ ಸ್ನೇಹ ಆಯಿತು. ನನ್ನ ಮನಸ್ಸಲ್ಲಿ ಏನೇ ಗೊಂದಲ ಇದ್ದರೂ ಅವರೇ ನನಗೆ ದಾರಿ ತೋರಿಸೋದು. ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅನುಭವ ಇರೋರಲ್ವಾ ಎಂದ ಅವಳನ್ನೇ ನೋಡುತ್ತಾ. ಆ ತಾಯಿ ಮಾತು ಯಾವಾಗಲೂ ಚಂದ. ಅವಳೇ ನನಗೆ ದಾರಿ ತೋರಿಸ್ಬೇಕು ಈಗ ಎಂದಳು ಧಾರಿಣಿ ಏನನ್ನೋ ಯೋಚಿಸುತ್ತಾ ಎತ್ತಲೋ ನೋಡುತ್ತಾ. ಅಂದರೆ? ಅವಳ ಮಾತು ಅರ್ಥವಾಗದೆ ಕೇಳಿದ ಪೃಥ್ವಿ. ಏನಿಲ್ಲ ಬಿಡಿ, ನೀವು ಮಲ್ಕೊಳ್ಳೋದಿದ್ರೆ ಮಲ್ಕೊಳ್ಳಿ, ನಾನು ಹಿತ್ತಲಲ್ಲಿ ಇರ್ತೀನಿ, ಗಿಡಗಳಿಗೆ ನೀರು ಹಾಕಬೇಕು ಎಂದಳು ಕೋಣೆಯ ಹೊರಹೋಗಲು ಹೆಜ್ಜೆ ಇಟ್ಟು. ಸುಸ್ತಾಗಿಲ್ವಾ ನಿನಗೆ? ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಎಂದ.
ಇಲ್ಲ, ನನಗೆ ಸುಸ್ತಾಗಿಲ್ಲ ಎಂದವಳು ಕೆಳಗೆ ನಡೆದಳು. ಆ ರಾತ್ರಿ ಅವಳಿಗೆ ನಿದ್ದೆ ಸುಳಿಯಲೇ ಇಲ್ಲ. ಪಕ್ಕದಲ್ಲಿ ಮಲಗಿದ್ದ ಪೃಥ್ವಿ ನಿದ್ದೆಗೆ ಜಾರಿ ಎಷ್ಟೋ ಸಮಯವಾಗಿತ್ತು. ಆದರೆ ಧಾರಿಣಿ ಇನ್ನೂ ಮಧ್ಯಾಹ್ನ ನಡೆದ ಘಟನೆಯ ಯೋಚನೆಯಲ್ಲೇ ಇದ್ದಳು. ಮತ್ತೆ ಯಾರೂ ಆ ವಿಚಾರ ಮಾತನಾಡಿರಲಿಲ್ಲ. ಗೌಡರು ಎಂದಿನಂತೆಯೇ ಇದ್ದರು. ಆದರೆ ಧಾರಿಣಿಯ ಮನದಲ್ಲಿ ಆ ವಿಚಾರ ಹೋಗುವಂಥದ್ದಲ್ಲ. ತಾಯಿ ಜಗನ್ಮಾತೆ ಹೊರಸಿದ್ದ ಜವಾಬ್ದಾರಿ ಅವಳಿಗೆ ಅದು. ಹೆಣ್ಣು ಅಂತ ಗೊತ್ತಾದರೆ ಗರ್ಭಪಾತ ಮಾಡಿಸ್ತೀನಿ ಅಂತ ಅದೆಷ್ಟು ಸುಲಭವಾಗಿ ಹೇಳಿದ್ರು ಮಾವ. ಹೆಣ್ಣು ಕೂಡ ಜೀವ ಅಲ್ವಾ? ಹೊಟ್ಟೆಯಲ್ಲಿ ಆಗ್ತಾನೆ ಚಿಗುರೋ ಮಗುನ ಅವರು ಅಷ್ಟು ಬೇಗ ಕಿತ್ತು ಹಾಕಿಬಿಡ್ತಾರಾ? ಎಲ್ಲದಕ್ಕೂ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋ ಮಾವ ಹೆಣ್ಣಿನ ವಿಷಯದಲ್ಲಿ ಇಷ್ಟೊಂದು ಕಠೋರ ನಿರ್ಧಾರ ಯಾಕೆ? ಅಲ್ಲ, ಹೆಣ್ಣು ಹುಟ್ಟಿದ್ರೆ ಸಮಸ್ಯೆ ಆದರೂ ಏನು? ಅಮ್ಮ ಇದನ್ನೇ ಸರಿ ಮಾಡೋ ಸೂಚನೆ ನನಗೆ ಕೊಟ್ಟಿರೋದು. ನನ್ನ ಮಾತನ್ನೇ ಕೇಳೋಕೆ ತಯಾರಿಲ್ಲ ಮಾವ ಅಂದಮೇಲೆ ನಾನು ಎಲ್ಲನೂ ಬಗೆಹರಿಸೋದು ಹೇಗೆ? ನಾನೇನಾದರೂ ಇದ್ರ ಬಗ್ಗೆ ವಿರೋಧ ಮಾಡೋಕೆ ಹೋದರೆ ಮನೆಯಲ್ಲಿ ಎಲ್ಲರ ಮನಸ್ಸು ಹಾಳಾಗುತ್ತೆ. ಎಲ್ಲರೂ ನನ್ನ ವಿರುದ್ಧ ಆಗ್ತಾರೆ. ಆದರೆ ಇವ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಕೊನೆಯ ಮಾತನ್ನು ಪಕ್ಕದಲ್ಲಿ ಮಲಗಿದ್ದ ಪೃಥ್ವಿಯನ್ನು ನೋಡುತ್ತಾ ಎಂದುಕೊಂಡವಳು ಮಗ್ಗಲು ಬದಲಿಸಿದಳು. ತಾಯಿ ಕಂಡಂತಾಯಿತು. ಮೇಲೆದ್ದು ಕುಳಿತು ನೋಡಿದಳು. ಹೌದು, ಜಗನ್ಮಾತೆಯೇ ಅವಳು. ಮಂಚದಿಂದ ಕೆಳಗಿಳಿದು ಜಗನ್ಮಾತೆಯ ಮುಂದೆ ಬಂದವಳು ಅವಳನ್ನು ಅಕ್ಕರೆಯಿಂದ ನೋಡುತ್ತಾ ಏನೊಂದೂ ಮಾತನಾಡದೆ ಅವಳ ಕಾಲಿಗೆ ತಲೆ ಇಟ್ಟಳು. ತಾಯಿಗೆ ಅವಳ ಮನ ಗೊತ್ತಾಗದೇ ಇರುವಂಥದ್ದೇನಲ್ಲ. ಅಕ್ಕಿ ಪಾಯಸ ತುಂಬ ರುಚಿಯಾಗಿತ್ತು ಧಾರಿಣಿ ಎಂದು ಅವಳ ತಲೆ ಸವರಿದಳು ತಾಯಿ. ಧಾರಿಣಿ ಮಾತನಾಡಲಿಲ್ಲ. ಇಷ್ಟೊಂದು ಯೋಚನೆ ಮಾಡಿ ಮನಸ್ಸನ್ನು ಹಾಳು ಮಾಡ್ಕೋಬೇಡ ಧಾರಿಣಿ, ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ ಎಂದಳು ತಾಯಿ ಅವಳ ಚಿಂತೆ ಬಗೆಹರಿಸಲು. ನನಗೆ ತಿಳಿತಿಲ್ಲ ಅಮ್ಮ ಏನು. ನಿನ್ನ ಉದ್ದೇಶ ನನಗೆ ಅರ್ಥ ಆಗಿದೆ. ಹೆಣ್ಣು ಹುಟ್ಟಬಾರ್ದು ಅನ್ನೋ ಮಾವನ ಯೋಚನೆನ ಬದಲಾಯಿಸಬೇಕು ಅನ್ನೋದು ಗೊತ್ತಾಗಿದೆ. ಆದರೆ ಹೇಗೆ ಎಂದಳು ತಾಯಿಯ ಮಡಿಲಲ್ಲೇ ತಲೆ ಇಟ್ಟು. ಎಲ್ಲ ನಿಧಾನವಾಗಿ ನಿನಗೆ ಅರ್ಥ ಆಗುತ್ತೆ ಧಾರಿಣಿ. ಯಾವುದೂ ಚಿಟಿಕೆ ಹೊಡಿತಿದ್ದ ಹಾಗೆ ಬಗೆಹರಿಯೋದಿಲ್ಲ. ಸಮಯ ಕೊಡು ಎಲ್ಲದಕ್ಕೂ. ತಾಳ್ಮೆ ಇರೋ ಧಾರಿಣಿ, ಇಷ್ಟೊಂದು ಅವಸರ ಮಾಡ್ತಿರೋದು ಯಾಕೆ ಎಂದ ತಾಯಿಯ ಮಾತಿಗೆ ತಲೆ ಎತ್ತಿ ತಾಯಿಯನ್ನೇ ದಿಟ್ಟಿಸಿದ ಧಾರಿಣಿ, ಜಗತ್ತಿಗೆ ತಾಯಿಯಾಗಿರೋ ನಿನಗೆ ನಾನು ತಾಯಿಯಾಗಬೇಕು ಅನ್ನೋ ಕಾತುರ ನನಗೆ ಎಂದು ಮುಗುಳ್ನಕ್ಕಳು. ಮಾತಿಗೆಂದಿದ್ದವಳು ಅಷ್ಟೇ. ಅವಳ ಮಾತಿಗೆ ಮುಗುಳ್ನಕ್ಕ ತಾಯಿ, ಮೊದಲು ನಿನ್ನ ಗಂಡನ ಪ್ರೀತಿನ ಗೆದ್ದುಕೋ ಧಾರಿಣಿ ಛೇಡಿಸಿದಳು ಅವಳ ಮೊಗವನ್ನು ಕೈಯಲ್ಲಿ ಹಿಡಿದು. ಅವ್ರ ಪ್ರೀತಿ ನನಗೆ, ಅದ್ರ ಬಗ್ಗೆ ಅನುಮಾನ ಇಲ್ಲ ನನಗೆ ಎಂದಳು ಧಾರಿಣಿ ಮಂಚದಲ್ಲಿ ಮಲಗಿದ್ದ ಪೃಥ್ವಿಯನ್ನು ನೋಡುತ್ತಾ. ಈಗ ಮಲಗು ಹೋಗು, ಇಷ್ಟೊಂದು ಯೋಚನೆ ಮಾಡೋದೆಲ್ಲ ಬೇಡ. ನಿನ್ನ ಗಂಡ ನೀನು ಮೊದಲು ಸಂಸಾರ ಶುರು ಮಾಡಿ, ಆಮೇಲೆ ಮುಂದಿನ ಯೋಚನೆ ಎಂದ ತಾಯಿ ಮಾಯವಾದಳು. ಮೇಲೆದ್ದು ಬಂದು ಮಂಚದಲ್ಲಿ ಮಲಗಿದ ಧಾರಿಣಿ ಪೃಥ್ವಿಯನ್ನೊಮ್ಮೆ ನೋಡಿದಳು. ನೆಮ್ಮದಿಯ ನಿದ್ದೆಯಲ್ಲಿದ್ದ ಅವ. ತಮ್ಮಿಬ್ಬರ ಮಧ್ಯೆ ಜಾಗ ಮಾಡಿಕೊಂಡಿದ್ದ ತಲೆದಿಂಬನ್ನು ತೆಗೆದು ಅವನ ಕೈಯಲ್ಲಿ ಕೈ ಬೆಸೆದಳು. ಎಚ್ಚರವಾಗಲಿಲ್ಲ ಅವನಿಗೆ. ಅವನನ್ನೇ ನೋಡುತ್ತಾ ನಿದ್ದೆಗೆ ಜಾರಿದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.